ಬಿರುಗಾಳಿಯೇ ಬೀಸಿದೆ. ಓ ಅನುದಿನವೂ ಸಂತೋಷವೂ ಅನುಕ್ಷಣವೂ.
ವಿಧಿಯೇ, ನಿನ್ನ ಲಲಾಟದಲ್ಲಿ ರಕ್ತ ಧಾರೆ ಆಡ್ತಂದೆಂದೋ ನನ್ನ ತುದಿ. ಆದರೂ ಎಷ್ಟು ತಿಳಿಸಿ ಹೇಳಿದರೂ ಕೇಳಿಲ್ಲ ಬಾಲೆ. ಆದರೂ ಆದರೂ ಇಂಥ ದುರ್ಜನ ಪ್ರಸಂಗ ತಂದೊಡ್ಡಬಾರದು. ಮಂಜುಳ ಎದುರಿಗೆ ನಿಂತು ನನ್ನ ತಮ್ಮನ ಮದುವೆಯಾಗಂದು ಹೇಗೆ ಹೇಳಲಿ? ಅವರು ಒಂದು ವೇಳೆ ನಿರಾಕರಿಸಿದರೆ ನನ್ನ ತಮ್ಮನಿಗೆ ಮಹಾ ವಚನ ಕೊಟ್ಟು ಭ್ರಷ್ಟನಾಗಲಿಕ್ಕಿಲ್ಲವೇ? ಇದು ನಾನು ಹೇಳದಿದ್ದರೆ ನನ್ನ ತಮ್ಮನಿಗೆ ವಚನ ಕೊಟ್ಟು ಭ್ರಷ್ಟನಾಗಲಿಕ್ಕಿಲ್ಲವೇ? ಒಂದು ವೇಳೆ ಒಂದು ವೇಳೆ ಅವರು ನಿರಾಕರಿಸಿದರೆ ನಾನು ನನ್ನ ಪ್ರಾಣವನ್ನು ಕೊಡಲು ಸಿದ್ಧನಾಗಲೇಬೇಕು.
ನೋಡಿ, ನಿಮ್ಮ ಜೀವ ಇರ್ತಿದ್ರೆ ನಾನೇಕೆ ನನ್ನ ಜೀವವನ್ನ ಇಟ್ಟುಕೊಳ್ಳಿ? ಅದು ಅಲ್ಲದೆ ಈ ಪ್ರಪಂಚದಲ್ಲಿ ನಿಮ್ಮ ಮಾತನ್ನ ಯಾರು ಕೇಳಿದ್ರು ನಾನು ಕೇಳ್ತೀನಿ. ನೋಡಿ, ನಿಮ್ಮ ಪ್ರೇಯಸಿಯಾಗಿ ನಾನು ನಿಮಗೆ ವಚನ ಕೊಡ್ತಾ ಇದ್ದೀನಿ, ಇದು ತೆಗೆದುಕೊಳ್ಳಿ. ಆಯ್ತು ರಾಜ, ಈಗಲಾದ್ರೂ ನಿಮಗೆ ಬಂದಿರುವ ಸಂಕಟ ಏನು ಅಂತ ನನ್ನ ಮುಂದೆ ಹೇಳಿ. ಯಾರಿಗೆ ವಚನ ಕೊಟ್ಟಿದ್ದೀರಿ? ಆ ವಚನ ಪೂರ್ಣ ಮಾಡಲು ನಾನಿದ್ದೀನಲ್ಲ, ಹೇಳಿ ರಾಜ್, ಅದ್ಯಾವ ಮಾತು ಅಂತ ನನ್ನ ಮುಂದೆ ಹೇಳಿ.
ಏನು ಹೇಳಲಿ ಮಂಜುಳಾ, ಏನು ಹೇಳಲಿ ಮಂಜುಳಾ, ಏನು ಹೇಳಲಿ ಮಂಜುಳಾ? ನಾನು ಒಂದು ವೇಳೆ ಹೇಳಿದರೆ ಅಂಜಿ ಓಡಿ ಹೋಗುವಿ ನೀನು.
ನೋಡಿ, ಅಂಜಿ ಓಡಿ ಹೋಗುವ ಮಂಜುಳ ನಾನಲ್ಲ. ನಿಮ್ಮ ಪ್ರತಿಯೊಂದು ಶಬ್ದವನ್ನ ಶಿರಸಾವಹಿಸಿ ಪಾಲಿಸುವ ನಿಮ್ಮ ಧರ್ಮಪತಿಯಾಗುವಳು ನಾನು.
ಮಂಜುಳಾ, ಮಂಜುಳಾ, ನಾನು ನನ್ನ ತಮ್ಮನಿಗೆ ವಚನ ಕೊಟ್ಟ ಪೂರ್ಣ ಮಾಡಬೇಕಾದ್ರೆ ಮಂಜುಳಾ, ಮಂಜುಳಾ, ಮಂಜು ಮಂಜುಳಾ, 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 ನೀನು ನೀನು ಮಂಜುಳಾ,
ಮಂಜುಳಾ, ಹೇಳು ರಾಜೇಶ್, ನಾನು ಮುಂದೆ ಏನು ಅಂತ ಹೇಳು ರಾಜ್, ಹೇಳು. ಅದ್ಯಾವ ಮಾತು ನಿಮ್ಮ ಮನದಲ್ಲಿ ಮೂಡಿದೆ ಅಂತ ನನ್ನ ಮುಂದೆ ಬಿಚ್ಚಿ ಹೇಳಿ ರಾಜೇಶ್, ಅದೇನಂತ ಹೇಳಿ.
ಮಂಜುಳಾ, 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 ನೀನು ಅವನ ಲಗ್ನವಾಗಿ ಧರ್ಮಪತ್ನಿ ಆಗಬೇಕು.
ಮರೆಯದ ಮನಸ್ಸಿನ ಸಂಗಮ. ಕಾವೇರಿ ಕಡಲನು ಬೆರೆಯುವ ಸಂಗಮ, ಹಸಿರು ಗಿರಿಗಳೆಲ್ಲವೂ ಒಲವು ಗೀತೆ.
ಅವಳ ಗರ್ಭಕೋಶ ಮಂಜುಳಾ, ಅವಳ ಗರ್ಭಕೋಶ.
ರಾಜೇಶ್, ಏನ್ ಹೇಳ್ತಾ ಇದ್ದೀರಿ ನೀವು? ಅಯ್ಯೋ, ಇದು ನೀವೇ ಹೇಳ್ತಾ ಇದ್ದೀರಾ? ಹೇಳು ರಾಜೇಶ್, ನಾನು ನಿಮ್ಮನ್ನ ಕೇಳ್ತಾ ಇದ್ದೀನಿ, ಈ ಮಾತನ್ನ ನೀವೇ ಹೇಳ್ತಾ ಇದ್ದೀರಾ? ಇಲ್ಲ, ನಾನು ನನ್ನ ಈ ಮಾತನ್ನ ನೀವು ಹೇಳ್ತಾ ಇಲ್ಲ. ಯಾರೋ ನಿಮಗೆ ಈ ಮಾತನ್ನ ಕಲಿಸಿರ್ಬೇಕು, ಅದಕ್ಕೆ ಅದಕ್ಕೆ ಈ ಮಾತನ್ನ ನೀವು ಹೇಳ್ತಿರ್ಬೇಕು. ರಾಜೇಶ್, ನಾನು ನಾನು ನಿಮ್ಮನ್ನ ಮರೆತು ಬದುಕಿರ್ಬೇಕಾ?
ಪ್ರೇಮ ವೀಣೆ ಮೀಟಿದ
ಹೇಳು ರಾಜೇಶ್, ಹೇಳು.
ನಾದ ಗಂಗೆಯೋ, ವೇದನಾದ ತುಂಬಿದ ಪ್ರೇಮ ಗಂಗೆಯೋ.
ಆಯ್ತು ರಾಜೇಶ್, ಆಯ್ತು. ನೋಡಿ, ನಾನು ನಿಮಗೆ ನಾನು ನಿಮಗೆ ಒತ್ತಾಯ ಮಾಡಿ ಕೇಳಿದ್ದಕ್ಕೆ ನೀವು ತಾನೇ ನೀವು ಈ ರೀತಿ ನನಗೆ ಉತ್ತರ ಕೊಡೋದಾ? ಹೇಳು ರಾಜೇಶ್, ಹೇಳು.
ಆ
ರಾಜೇಶ್, ನೋಡಿ, ಈ ನನ್ನ ಪ್ರೇಮ ಎಂಬ ಹೃದಯದಲ್ಲಿ ಈ ನಿಮ್ಮ ಮೂರ್ತಿಯನ್ನಿಟ್ಟು ಪೂಜೆ ಮಾಡಲು ಧೂಪ ಹಾಕಿದ್ದೆ, ಸಂಗೀತ ಹಾಡಿದ್ದೆ, ಹಾಗೆ ಹಾಗೆ ಯೌವನದ ಪುಷ್ಪಗಳನ್ನ ಅರ್ಪಿಸಿದ್ದೆ. ನಿಮ್ ಜೊತೆ ಹಾಗಿರ್ಬೇಕು ಹೀಗಿರ್ಬೇಕು ಅಂತ ನೂರಾರು ಕನಸುಗಳನ್ನ ಕಂಡಿದ್ದೆ. ಆದ್ರೆ ಆದ್ರೆ ಈ ನನ್ನ ಕನಸಿನ ಗೋಪುರವೇ ಈ ನನ್ನ ಕನಸಿನ ಗೋಪುರವೇ ಕುಸಿದು ಬಿದ್ದಿದೆಯಲ್ಲ. ಹೇಳು ರಾಜೇಶ್, ನಿಮ್ಮನ್ನು ಮರೆತು ನಾನು ಹೇಗೆ ಬದುಕಲಿ?
ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ, ಕಣ್ಣ ಮುಚ್ಚಿ ಕಾಣೆ ಗೂಡೆ ಆಟ ನನ್ನ ಪಾಟು, ಯಾರ್ಯಾರ ಹಣಿಯಲ್ಲೇ ಬಲ್ಲವ್ರ್ಯಾರು ಹೇಳು.
ಮಂಜುಳಾ, ಮಂಜುಳಾ, ಈ ನನ್ನ ಜನ್ಮದ ಭವಿಷ್ಯವೇ ಹೀಗಿರುವುದು ಮಂಜುಳಾ. ಹೆತ್ತ ತಾಯಿ ಸತ್ತು ಹೋಗಿ ಈಗಿದ್ದ ತಾಯಿ ಬಂದಟ್ಟು ಸಂಕಟ ಸಾಗರವನ್ನು ದಾಟುತ್ತಾ ಬಂದಿರು ಮಂಜುಳಾ.
ಆ
ಕೊನೆಗೆ ನಾನು ಅತ್ತ ಸಾಗುವುದೋ ಇತ್ತ ಸಾಗುವುದೋ ಅಂತ ಚಿಂತಿಸುತ್ತಿರುವಾಗ ನೀನು ಬಂದು ನನ್ನನ್ನು ಸಂತೈಸಿದೆ ಮಂಜುಳಾ. ಅದು ನನ್ನ ಭ್ರಮೆ ಅಲ್ಲವೇ ಅಂದೆ. ಆಲೋಚನೆ ಅಂಗರಂಗದಲ್ಲಿ ನಿಂತಾಗ ನೀನು ಬಂದು ನನ್ನನ್ನು ಸಂತೈಸಿದೆ. ಈ ಜನ್ಮದ ಭವಿಷ್ಯವೇ ಹೀಗಿರುವುದು ಮಂಜುಳಾ, ಈ ಜನ್ಮದ ಭವಿಷ್ಯದು ನೋಡು ಮಂಜುಳಾ. ಮುಂದಿನ ಜನ್ಮದಲ್ಲಿ ಆದರೂ ಹುಟ್ಟಿ ಬಂದ ನಿನ್ನನ್ನು ನಮ್ಮ ಆಸೆಯನ್ನು ಪೂರೈಸುವ ಮಂಜುಳಾ, ನನ್ನ ಆಸೆಯನ್ನು ಪೂರೈಸುವ ಮಂಜುಳಾ.
ಪ್ರೀತಿಗಾಗಿ ಪ್ರಾಣ ಹೋಗಲಿ,
ಈ ನಿನ್ನ ಪ್ರೇಮಕ್ಕೆ ವಿಷ ಹಾಕಿದ, ಈ ನಿನ್ನ ಪ್ರೇಮಕ್ಕೆ ವಿಷ ಹಾಕಿದ ಪಾಪಿಯನ್ನು ಕ್ಷಮಿಸಿಬಿಡು ಮಂಜುಳಾ, ಕ್ಷಮಿಸಿಬಿಡು.
ಪ್ರಿಯ ನಿನ್ನ ಕೈ ಬೀಡಲಾರೆ. ಪ್ರೀತಿಗಾಗಿ
ನಿನ್ನ ದುಃಖ ಅರ್ತಿಲ್ಲ ಮಂಜುಳಾ, ನಿನ್ನ ದುಃಖ ಅರ್ತಿಲ್ಲ ಮಂಜುಳಾ, ನಾನು ಅರ್ತಿಲ್ಲ ಮಂಜುಳಾ.
ಪ್ರಾಣ ಪ್ರಿಯ ನಿನ್ನ ಕೈ.
ಈ ಪಾಪಿಗೆ ಕ್ಷಮಿಸಿಬಿಡು ಮಂಜುಳಾ, ಕ್ಷಮಿಸಿಬಿಡು.
ನನ್ನನ್ನು ಬಿಟ್ಟು ಹೋಗ್ಬೇಡ ರಾಜೇಶ್, ನನ್ನನ್ನು ಬಿಟ್ಟು ಹೋಗ್ಬೇಡಿ. ನನ್ನ ಮಾತು ಕೇಳಿ ರಾಜೇಶ್.
ಕಣ್ಣ ಮುಚ್ಚಿ ಕಾಡೆ ಗುಡಿ ಆಟ ನಮ್ಮ ಬಾಳು, ಯಾರ್ಯಾರ ಹಣಿಯಲ್ಲೇನೇನಿದೆ ಬಲ್ಲೋರ್ಯಾರು ಹೇಳು. ಕಣ್ಣ ಮುಚ್ಚಿ ಕಾಡೆ ಗುಡಿ ಆಟ ನಮ್ಮ ಬಾಳು, ಯಾರ್ಯಾರ ಹಣಿಯಲ್ಲೇನೇನಿದೆ ಬಲ್ಲೋರ್ಯಾರು ಹೇಳು. ಅಯ್ಯೋ ನನ್ನ ಪ್ರೀತಿ ಶವ ಚಿತೆ ಏರುತ್ತಿದೆ, ವ್ಯಥೆ ಜೊತೆ ಕಥೆ ಮುಗಿದಿದೆ. ವಿಧಿಯ ನಾಟಕ, ಓ ವಿಧಿಯ ನಾಟಕ, ನನ್ನ ಬದುಕು ಸೂತಕ. ಕಣ್ಣ ಮುಚ್ಚಿ ಕಾಡೆ ಗೂಡೆ ಆಟ ನಮ್ಮ ಬಾಳು, ಯಾರ್ಯಾರ ಹಣಿಯಲ್ಲೇನೇನಿದೆ ಬಲ್ಲವ್ರ್ಯಾರು.
ರಾಜೇಶ್, ರಾಜೇಶ್. ಆಯ್ತು ದೇವಾ, ಆಯ್ತು. ಅಲ್ಲ, ನಾನು ನಿಜವಾಗಿ ಪ್ರೀತಿಸಿದ್ದಕ್ಕೆ ಈ ನಿನ್ನ ಪ್ರೇಮಕ್ಕೆ ನೀ ಕೊಟ್ಟ ಕಾಣಿಕೆ ಏನು? ಬೇರು ಸಹಿತ ಕಿತ್ತು ಕೂದಲ ಹಿಡಿದು ಈ ನನ್ನ ಉಗ್ರ ಜಾಲಕ್ಕೆ ನೀನ್ ಈ ರೀತಿ ಬೆಂಕಿ ಹಚ್ಚಿದೆಯಲ್ಲ, ಹೇಗವ್ರೆ ಯಾಕೆ ಈ ರೀತಿ ಮಾಡ್ದೆ? ನಾನು ನಿನಗೆ ಏನು ಅನ್ಯಾಯ ಮಾಡ್ದೆ ಹೇಳು, ನಾನು ನಿನಗೆ ಏನು ಅನ್ಯಾಯ ಮಾಡ್ದೆ ಅಂತ? ನನ್ನ ಜೀವನ ನನ್ನ ಜೀವನ ಯಾಕೆ ಈ ರೀತಿ ಬೇರು ಸಹಿತ ಕಿತ್ತು ಹಾಗೆ ಮಾಡ್ದೆ ಹೇಳು? ಯಾಕೆ ನಾನು ಸಂತೋಷವಾಗಿರ್ಬಾರ್ದ? ನಾನು ಸಂತೋಷವಾಗಿರ್ಬಾರ್ದು ಅಂದ್ರೆ ನನ್ನನ್ನು ಯಾಕೆ ಈ ಭೂಮಿಗೆ ಜಾರಿಸಿದೆ? ಚಿಕ್ಕ ವಯಸ್ಸಿನಲ್ಲಿ ನನ್ನ ಹೆತ್ತ ತಾಯಿಯನ್ನು ಕಿತ್ತುಕೊಂಡೆ ನೀನು. ಆದ್ರೆ ನನ್ನ ತಂದೆ ನನ್ನ ತಾಯಿ ತೀರಿ ಹೋದ ಮೇಲೆ ನನ್ನ ತಾಯಿಯ ನೆನಪು ಬರ್ದು ಬರ್ದು ಅಂತ ಹಗಲು ರಾತ್ರಿ ಹಗಲು ರಾತ್ರಿ ನನ್ನನ್ನು ಜೋಪಾನ ಮಾಡಿದ್ರು. ಹಾಗೆ ನಾನು ವಿದ್ಯೆಯನ್ನು ಕಲಿತು ನನ್ನ ಮನಗೆದ್ದವ್ರ ಜೊತೆ ಮದುವೆ ಮಾಡಿಕೊಂಡು ಹಾಯಾಗಿರ್ಬೇಕು ಅನ್ನೋಷ್ಟರಲ್ಲಿ ಯಾಕೆ ಯಾಕೆ ನನ್ನ ಬಾಯಿಗೆ ಬೆಂಕಿ ಹಚ್ಚಿದೆ ನೀನು? ಹೌದು ಹೌದು, ನಾನು ನಾನು ಬದುಕಿರ್ಬಾರ್ದು, ನಾನು ಬದುಕಿರ್ಬಾರ್ದು. ಇಲ್ಲ, ಈ ಮಂಜುಳಾ ಒಂದು ಸಲ ಪ್ರೀತಿ ಮಾಡಿದ ಮೇಲೆ ಆ ಪ್ರೇಮಕ್ಕೆ ಯಾವತ್ತೂ ಕಳಂಕ ತರೋದಿಲ್ಲ. ಅದೇ ರೀತಿ ನನ್ನ ಪ್ರಿಯತಮನಿಗೆ ನಾನು ವಚನ ಕೊಟ್ಟಿದ್ದೇನೆ. ವಚನ ಕೊಟ್ಟು ನನ್ನ ಮಾತಿನಂತೆ ನಾನು ಆತ್ಮಹತ್ಯೆ ಮಾಡಿಕೊಳ್ಳಲೇಬೇಕು, ಆತ್ಮಹತ್ಯೆ ಮಾಡಿಕೊಳ್ಳಲೇಬೇಕು. ಆಯ್ತು ರಾಜೇಶ್, ಆಯ್ತು. ನಿಮ್ಮ ಮಾತಿನಂತೆ ಆದಷ್ಟು ಬೇಗ ಕೆಲಸ ಆದ್ಮೇಲೆ ನಿಮ್ಮ ಇಷ್ಟದಂತೆ ನನ್ನ ಇನ್ನೊಂದು ಜನ್ಮ ಅಂತ ಇದ್ರೆ, ಆ ದೇವರು ನನ್ನನ್ನು ಮತ್ತೆ ಹುಟ್ಟಿಸಿದ್ರೆ ನಿಮ್ಮ ಪ್ರೇಯಸಿಯಾಗಿ ಹುಡ್ತೀನಿ, ನನ್ನ ಪ್ರೇಯಸಿಯಾಗಿ ಹುಡ್ತೀನಿ.
ಉಸಿರೇ ಉಸಿರೇ ಒಡಲನ್ನು ಬಿಟ್ಟು ಹೋದೆಯ. ಉಸಿರೇ ಉಸಿರೇ ಒಡಲನ್ನು ಬಿಟ್ಟು ಹೋದೆಯ. ನನ್ನ ಜೀವದ ಜ್ಯೋತಿಯಾದೆ, ನನ್ನ ಬಾಳಿನ ಪ್ರೀತಿಯಾದೆ, ನನ್ನ ಜೀವದ ಜ್ಯೋತಿಯಾದೆ, ನನ್ನ ಬಾಳಿನ ಪ್ರೀತಿಯಾದೆ, ಎಲ್ಲಿ ಹೋದೆ ಮರೆಯಾದೆ, ಎಲ್ಲಿ.